ಅರ್ಧ ತಾಸಿಲ್ಲ, 10 ನಿಮಿಷ ಹೇಳೋದು, ಆಮೇಲೆ ಇದು ಮಾಡೋದು. ಅಧ್ಯಾಯ 2. ಅಸಂಖ್ಯ ದ್ವೀಪ ಸಮುದ್ರಗಳಿಂದ ಸುತ್ತುವರಿಯಲ್ಪಟ್ಟ ಇದೇ ಮಧ್ಯಲೋಕದಲ್ಲಿ ನೇರಳೆ ವೃಕ್ಷಗಳ ಚಿಹ್ನೆಗಳಿಂದೊಡಗೂಡಿದ ಜಂಬೂ ಹೆಸರಿನ ಒಂದು ದ್ವೀಪ ಇದೆ. ಈಗ ಮಹಾವೀರ ಸ್ವಾಮಿ ಕಥೆಯನ್ನು ಶುರು ಮಾಡಿದ್ದಾರೆ. ಏನು ಹೇಳ್ತಾರೆ? ಈ ಮಧ್ಯಲೋಕ ದ್ವೀಪ ಸಮುದ್ರಗಳಿಂದ ಸುತ್ತುವರೆದಿದೆ. ಈ ಏನಾಗಿದೆ ಮಧ್ಯಲೋಕದಲ್ಲಿ? ಏನಿದೆ? ಒಂದು ದ್ವೀಪ ಇದೆ, ಒಂದು ಸಮುದ್ರ ಇದೆ, ಒಂದು ದ್ವೀಪ ಇದೆ, ಒಂದು ಸಮುದ್ರ ಇದೆ. ಈ ದ್ವೀಪ ಸಮುದ್ರಗಳಿಂದ ಸುತ್ತುವರೆದಿದೆ. ಇದು ಮಧ್ಯಲೋಕದ ಬಹು ಮಧ್ಯಭಾಗದಲ್ಲಿ ತಟ್ಟೆ ಆಕಾರದಲ್ಲಿ ಜಂಬೂ ದ್ವೀಪ ಇದೆ. ಆ ಜಂಬೂ ದ್ವೀಪ ಅಂತ ಯಾಕೆ ಹೆಸರು ಬಂದಿದೆಯಪ್ಪ ಅಂದರೆ, ಇದರಲ್ಲಿ ನೇರಳೆ, ಜಂಬೂ ಅಂದರೆ ನೇರಳೆ, ಆ ಜಂಬೂ ವೃಕ್ಷ ಅಂತ ಇದೆ. ಈ ವೃಕ್ಷ ವನಸ್ಪತಿ ಕಾಯ ಅಲ್ಲ, ಪೃಥ್ವಿ ಕಾಯ ಇದೆ. ಭೂಮಿನೇ ನೇರಳೆ ಮರದ ಆಕಾರದಲ್ಲಿ ಇದೆ. ಅದರಿಂದ ಇದಕ್ಕೆ ಜಂಬೂ ದ್ವೀಪ ಅಂತ ಹೆಸರು ಬಂದಿದೆ. ಈ ದ್ವೀಪದ ಮಧ್ಯದಲ್ಲಿ ವಿಸ್ತಾರವಾದ ಮತ್ತು ಎತ್ತರವಾದ ಸುಮೇರು ಹೆಸರಿನ ಪರ್ವತ ಇದೆ. ಏನಿದೆ ಈ ದ್ವೀಪದ ಮಧ್ಯದಲ್ಲಿ? ಸುಮೇರು ಪರ್ವತ ಇದೆ. ಈ ಸುಮೇರು ಪರ್ವತವು ದೇವಗಳಲ್ಲಿಯೇ ಶ್ರೇಷ್ಠವಾದ ತೀರ್ಥಂಕರರಂತೆ ಪರ್ವತಗಳಲ್ಲಿಯೇ ಶ್ರೇಷ್ಠವಾಗಿದೆ. ಎಲ್ಲ ದೇವತೆಗಳಲ್ಲಿ ಶ್ರೇಷ್ಠರಾದವರು ಯಾರು? ತೀರ್ಥಂಕರರು. ಹಾಗೆ ಎಲ್ಲ ಬೆಟ್ಟಗಳಲ್ಲಿ, ಎಲ್ಲ ಪರ್ವತಗಳಲ್ಲಿ ಶ್ರೇಷ್ಠವಾದ ಯಾವುದಪ್ಪ ಅಂದರೆ ಸುಮೇರು ಪರ್ವತ. ಈ ಪರ್ವತದ ಪೂರ್ವ ದಿಕ್ಕಿನ ಕಡೆಗೆ ಪೂರ್ವ ವಿದೇಹ ಕ್ಷೇತ್ರ ಇದೆ. ಪೂರ್ವ ದಿಕ್ಕಿಗೆ ಪೂರ್ವ ವಿದೇಹ ಕ್ಷೇತ್ರ ಇದೆ, ಪಶ್ಚಿಮಕ್ಕೆ ಪಶ್ಚಿಮ ವಿದೇಹ ಕ್ಷೇತ್ರ. ಪೂರ್ವ ದಿಕ್ಕಿಗೆ ಇರುವಂಥ ವಿದೇಹ ಕ್ಷೇತ್ರವೇ ಈ ಕ್ಷೇತ್ರವು ಧರ್ಮಾತ್ಮನಿಂದ ಹಾಗೂ ಶ್ರೀ ಜಿನೇಂದ್ರ ದೇವರ ಸಮವಸರಣಗಳಿಂದ ಶೋಭಿತವಾಗಿದೆ. ಅಲ್ಲಿ ಅನಂತ ಮುನಿರಾಜರು ತಪಸ್ಸನ್ನು ಮಾಡ್ತಾ ಮುಕ್ತರಾಗಿದ್ದಾರೆ. ಅಲ್ಲೇನಾಗಿದೆ? ಅನಂತ ಮುನಿಗಳು ತಪಸ್ಸನ್ನು ಮಾಡಿ ಮೋಕ್ಷವನ್ನು ಪಡ್ಕೊಂಡಿದ್ದಾರೆ ಈ ವಿದೇಹ ಕ್ಷೇತ್ರದಲ್ಲಿ. ಈ ಗುಣದ ಕಾರಣದಿಂದಲೇ ಇದರ ಹೆಸರು ವಿದೇಹ. ವಿದೇಹ ಅಂತ ಬನ್ನಿ. ದೇಹ ಅಂದರೆ ಶರೀರ, ವಿದೇಹ ಅಂದರೆ ಶರೀರರಹಿತರು. ಅಲ್ಲಿ ಯಾವಾಗಲೂ ಮೋಕ್ಷ ಆಗ್ತಾ ಇರುತ್ತೆ. ದೇಹ ಎಲ್ಲ ಭವ್ಯ ಜೀವಿಗಳು ತಪಸ್ಸನ್ನು ಮಾಡಿ ಶರೀರರಹಿತರಾಗುತ್ತಾ ಇರ್ತಾರೆ. ಅದರಿಂದ ಅದಕ್ಕೆ ವಿದೇಹ ಅಂತ ಹೆಸರು ಬಂದಿದೆ. ಈ ಕ್ಷೇತ್ರದ ಸೀತಾ ನದಿಯ ಉತ್ತರ ಭಾಗದಲ್ಲಿ ಪುಷ್ಕಲಾವತಿ ಹೆಸರಿನ ಒಂದು ವಿಸ್ತಾರವಾದ ದೇಶ ಇದೆ. ಏನಿದೆ? ಪುಷ್ಕಲಾವತಿ ಎನ್ನುವಂತಹ ವಿಸ್ತಾರವಾದ ಬಹಳ ದೊಡ್ಡದಾದಂಥ ದೇಶ ಇದೆ. ಅಲ್ಲಿ ತೀರ್ಥಂಕರರ ಚೈತ್ಯಾಲಯವು ಎತ್ತರ ಎತ್ತರವಾದ ಧ್ವಜಗಳಿಂದ ಶೋಭಾಯಮಾನದೆ. ಅಂದರೆ ಚೈತ್ಯಾಲಯ ಏನಿದೆ, ಜಿನಮಂದಿರ ಏನಿದೆ, ಅದು ಬಹಳ ಎತ್ತರವಾಗಿದೆ, ಧ್ವಜಗಳಿಂದಲೂ ಶೋಭಿಸುವಾಗಿದೆ. ಈ ಸ್ಥಳದ ಮೇಲೆ 4 ಪ್ರಕಾರದ ಸಂಘಗಳಿಂದ ಕೂಡಿದ ಗಣಧರಾದಿ ದೇವರು ಸತ್ಯಧರ್ಮದ ವೃದ್ಧಿಯ ಸಲುವಾಗಿ ವಿಹಾರ ಮಾಡ್ತಾ ಇರ್ತಾರೆ. ಆದ್ದರಿಂದ ಅಲ್ಲಿ ಯಾವುದೇ ಪಾಖಂಡಿ ವೇಷಧಾರಿಗಳು ಮನೆಗಳಿಲ್ಲ. ಎಲ್ಲಿ ಜೈನ ಧರ್ಮ ಒಂದೇ ಇದೆ, ಅಲ್ಲಿ ಪಾಖಂಡಿಗಳು ಎಲ್ಲಿಂದ ಬರ್ತಾರೆ?
ಅಲ್ಲಿ ಎಲ್ಲಿ ಬೇರೆ ಬೇರೆ ಧರ್ಮಗಳಿದೆ, ಅಲ್ಲಿ ಪಾಖಂಡಿಗಳಿರ್ತಾರೆ. ಮೊದಲೆಲ್ಲ ಭಾರತದಲ್ಲಿ ಬ್ರಾಹ್ಮಣರ ಅಗ್ರಹಾರ, ಜೈನರ ಅಗ್ರಹಾರ ಅಂತ ಇರ್ತಿತ್ತು. ಕಾಲೋನಿ ಅಂತ ಹೇಳ್ತಾರಲ್ಲ ಹಾಗೆ. ಅಂದರೆ ಅಲ್ಲಿ ಜೈನರನ್ನು ಬಿಟ್ಟು ಬೇರೆ ಯಾರೂ ಇರ್ತಿರ್ಲಿಲ್ಲ. ಮತ್ತು ಕೆಲಸದವ್ರು ಯಾರು ಬರಬೇಕು ಅಂದರೆ ಹಿಂದಿನ ದಾರಿ ಇರೋದು, ಹಿತ್ಲು ಬಾಗಿಲಿದ್ದು. ಹಿತ್ಲು ಬಾಗಿಲಿಂದ ಬಂದು ಹಿತ್ಲು ಬಾಗಿಲಲ್ಲಿ ಕೆಲಸ ಮಾಡಿ ಹಿತ್ಲು ಬಾಗಿಲಿಂದ ಹೋಗೋರು. ಮುಖ್ಯವಾದ ರಸ್ತೆಯಲ್ಲಿ ಅವ್ರು ಬೇರೆ ಜಾತಿಯವರು ಬರೋ ಹಾಗಿರಲಿಲ್ಲ. ಯಾಕೆ ಬರೋ ಹಾಗಿರಲಿಲ್ಲ? ಇವತ್ತು ನಮ್ಮ ಮಕ್ಕಳುಗಳು ಯಾಕೆ ದಾರಿ ತಪ್ತಾ ಇದ್ದಾರೆ? ನಮ್ಮ ಮಕ್ಕಳುಗಳು ಸೆರೆ ಕುಡಿಯೋದು, ಮಾಂಸ ತಿನ್ನೋದು, ಕ್ಲಬ್ಗಳಿಗೆ ಹೋಗೋದು, ಇದು ಮಾಡೋದು, ಏನೇನೋ ಕಲಿಬಾರ್ದು ಕೆಟ್ಟ ಚಾಳಿಗಳನ್ನು ಕಲಿತಾರೆ. ಯಾಕೆ ಕಲಿತಿದ್ದಾರೆ? ಅವ್ರುಗಳ ಜೊತೆಯಲ್ಲಿ ಬೆರೀತಾ ಇದ್ದಾರಲ್ಲ,
ಹ್ಮ್, ಖರೆ ಐತಿ.
ಅವ್ರುಗಳ ಜೊತೆಯಲ್ಲಿ ಬೆರೀತಾ ಇರೋದ್ರಿಂದ ಕಲಿತಾರೆ. ಅದಕ್ಕೆ ಆವತ್ತಿನ ಕಾಲದಲ್ಲಿ ಅವ್ರುಗಳನ್ನ ಬೆರೆಯೋದಕ್ಕೆ ಬಿಡ್ತಿರ್ಲಿಲ್ಲ. ಅವರು ಮನುಷ್ಯರೆಲ್ಲ, ಅವ್ರ ಕೀಳು ಜಾತಿಯವ್ರನ್ನು ಮಾಡಬಾರ್ದು ಅಂತಲ್ಲ, ಅವರ ಸಹವಾಸ, ಕೆಟ್ಟ ಗುಣಗಳು ಬೇಗ ಬರುತ್ತೆ.
ಹ್ಮ್.
ಕೆಟ್ಟ ಚಾಳಿ ಯಾರು ಹೇಳ್ಕೋಬೇಕಾಗಿಲ್ಲ, ನೋಡಿದ್ರೆ ಸಾಕು ಬಂದ್ಬಿಡುತ್ತೆ.
ಬರ್ತೈತೆ ಬರ್ತೈತೆ ರೀ.
ಒಳ್ಳೆ ಜೀವನ ಪರ್ಯಂತ ಹೇಳ್ಕೊಟ್ರೂ ಬರಲ್ಲ.
ಬರಲ್ಲ.
ಅದಕ್ಕೋಸ್ಕರ ನಮ್ಮ ಮಕ್ಕಳುಗಳು ದುಷ್ಟ ಚಟಗಳನ್ನು ಕಲಿಬಾರ್ದು ಅನ್ನೋದಕ್ಕೋಸ್ಕರ ಬೇರೆ ಇವ್ರುಗಳನ್ನು, ಸಂಪ್ರದಾಯದವ್ರನ್ನ, ಬೇರೆಯವರನ್ನು, ಬೇರೆ ಜಾತಿಯವ್ರನ್ನ ಅಥವಾ ನೀಚ ಕುಲದವ್ರನ್ನ ಬರೋದಕ್ಕೆ ಬಿಡ್ತಿರ್ಲಿಲ್ಲ. ಇವತ್ತೆಲ್ಲರೂ ಒಟ್ಟಿಗೆ ಮಾಡ್ಬೇಕು, ಎಲ್ಲರೂ ಸಮಾನರು ಸಮಾನರು ಅಂತ ಹೇಳಿ ಸಮಾನರೇ ಆಗಿ ಹೋಗ್ಬಿಟ್ಟಿದ್ದಾರೆ. ಯಾರಿಗೂ ಅವರ ಇದ್ರದ್ದು ಮನುಷ್ಯತ್ವದ ಮರ್ಯಾದೆನೇ ಮರ್ತೋಯ್ತು. ಮಿಕ್ಕಿದ್ದೆಲ್ಲ ಬಿಟ್ಟಾಕಿ, ಧರ್ಮದೆಲ್ಲ ದೂರ ಬಿಟ್ಟಾಕಿ, ಮನುಷ್ಯತ್ವನೇ ಉಳ್ಕೋತಾ ಇಲ್ಲ.
ಜಾತಿ ಹೆಣ್ಣು ಗಂಡು ಎರಡ ಅಂತ ಕೆಲಸ ಏನು ಮಾಡಿ ನೋಡುವ ಒಂದು ಎಲ್ಲಾನ ಎರಡು.
ಅದೇ ಹೇಳಿದ್ದು, ಹೆಣ್ಣು ಗಂಡು ಎರಡೇ ಇದ್ವೆ, ಇನ್ನೇನು ಇಲ್ಲ. ಎಲ್ಲಿ ಹೋದರೂ ಅವೆರಡೇ ಇರ್ತವೆ.
ಹ್ಮ್. ಗಾಳಿ ಒಂದ, ನೀರು ಒಂದ.
ಯಾವ ಬಸ್ ಸ್ಟ್ಯಾಂಡ್ಗೆ ಹೋಗಿ, ರೈಲ್ವೆ ಸ್ಟೇಷನ್ಗೆ ಹೋಗಿ, ಎಲ್ಲಿ ಹೋಗಿ ಅವುಗಳೇ ಇರ್ತವೆ. ಎಲ್ಲಿ ಸ್ನೇಹಿತರಾಗಿರ್ತಾರೋ, ಎಲ್ಲಿ ಜೋಡಿಯಾಗಿರ್ತಾರೋ ಗೊತ್ತಿಲ್ಲ.
ಹಾಂ ಹಾಂ.
ಹ್ಮ್.
ಮತ್ತು ಯಾರಿದ್ದಾರೆ ಅಂತ ನೋಡಲ್ಲ, ಯಾರಿಲ್ಲ ಅಂತ ನೋಡಲ್ಲ, ಎಲ್ಲಿದ್ದೀವಿ ಅಂತ ನೋಡಲ್ಲ. ಏನು ಅವತಾರ ಆಡ್ತಿರ್ತಾರೆ ಅಂತಂದರೆ ನೋಡಬಾರ್ದು ಕಣ್ಣಿಂದ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಇಂತಹ ವ್ಯವಸ್ಥೆನ ಈಗಲೂ ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಕೊಲ್ಲಾಪುರದಲ್ಲೂ ಇದೆ, ಪೂನಾದಲ್ಲೂ ಇದೆ, ಇಂದೂರಲ್ಲೂ ಇದೆ, ಜೈನ್ ಕಾಲೋನಿ ಅಂತ ಮಾಡ್ಕೊಂಡ್ರೆ ಜೈನರನ್ನ ಬಿಟ್ಟು ಬೇರೆ ಯಾರಿಗೂ ಕೊಡಲ್ಲ ಅವರು ಜಾಗನ.
ಬಾಡಿಗೆ ಮನೆಗೂ ಕೊಡ್ತಾರು.
ಬಾಡಿಗೆನೂ ಕೊಡಲ್ಲ, ಬಾಡಿಗೆಗೂ ಕೊಡಲ್ಲ, ಜೈನರು ಕೊಡಲ್ಲ.
ಬಾಡಿಗೆ ಒಟ್ಟ ಹೌದು. ಏ ದೊಡ್ಡ ದೊಡ್ಡ ಇದ್ರು ಸಹಿತ ಬಂದ ಬಂತಾರ ಬಂತಾರ.
ಬಾಡಿಗೆಗೂ ಅವ್ನು 10,000 ಕೊಡೋ ಜಾಗದಲ್ಲಿ 20,000 ಕೊಡ್ತೀನಿ ಅಂದ್ರೂ ಬಾಡಿಗೆ ಕೊಡಲ್ಲ ಬೇರೆಯವರಿಗೆ.
ಕೊಡಂಗಿಲ್ಲ ಅವ್ರು.
ಬಾಡಿಗೆ ಕೊಡಾಕ ನಮ್ಮ ಜೈನರಿಗೆ
ಹೇಳೇ ಇಲ್ಲ ಪೆಲ್ಲ ಶಾಸ್ತ್ರದಾಗ
ಕೊಡಲೇಬಾರ್ದು ಬಾಡಿಗೆನ. ಬಾಡಿಗೆ ಇವತ್ತು ಹಣ ದುಡಿಯೋವಂಥ ದಾರಿ ಮಾಡಿಕೊಂಡು ಮನೆ ಕಟ್ಟೋದು, ಬಾಡಿಗೆ ಕೊಡೋದು ಅದೇ ಒಂದು ದೊಡ್ಡ ವ್ಯಾಪಾರ ಆಗಿಬಿಟ್ಟಿದೆ ಅದು.
ಅದೇ ಬಿಸ್ನೆಸ್ ಆಗೈತ್ರಿ ಅದು.
ಬಾಡಿಗೆ ಕೊಡಬಾರ್ದು ಅಂತ ಐತ್ರಿ.
ಆದರೆ ಕೊಡಬಾರ್ದು ಅಂತಲೇ ಇದೆ.
ಹಾಂ,
ಯಾಕೆಂದರೆ ಎಂಥ ಜನ ಬರ್ತಾರೋ ಯಾರಿಗೆ ಗೊತ್ತು.
ಏನು ಪಾಲ್ಸತ್ತಾರ್ರಿ? ಬಾಡಿಗೆ ಕೊಡೋದು ಅಷ್ಟೇ ಹೇಳ್ತಾರೆ. ಜೈನ ಧರ್ಮದಾಗ ಏನೈತೆ ಗೊತ್ತಿಲ್ಲ ಅವ್ರಿಗೆ.
ಅದೇ ಹೇಳಿದ್ದು, ಅದಕ್ಕೋಸ್ಕರ ಅದನ್ನು ಹೇಳ್ತಾರೆ.
ಬಾಡಿಗೆ ಕೊಡೋದು.
ಇಲ್ಲಿ ಏನು ಹೇಳ್ತಾರೆ? ವಿದೇಹ. ಅಲ್ಲಿ ವಿದೇಹ ಅಂತ ಯಾಕೆ ಹೆಸರು ಬಂತು? ದೇಹರಹಿತರಾಗ್ತಿದ್ರು. ಉತ್ತಮ ತಪಸ್ಸನ್ನು ಮಾಡಿ ತಮ್ಮ ಸಿದ್ಧ ಪದವನ್ನು, ಎಲ್ಲಿ ದೇಹ ಇಲ್ಲದವರು ಎಲ್ಲಿದ್ದಾರೆ? ಸಿದ್ಧಲೋಕದಲ್ಲಿದ್ದಾರೆ. ಸಿದ್ಧ ಭಗವಂತರಿಗಷ್ಟೇ ದೇಹ ಇಲ್ಲ, ಮಿಕ್ಕೆಲ್ಲರಿಗೂ ಕೂಡ ದೇಹ ಇದೆ. ಆ ದೇಹರಹಿತರಾಗಬೇಕು ಅಂತಂದರೆ ತಪಸ್ಸನ್ನು ಮಾಡಬೇಕು. ಆ ತಪಸ್ಸನ್ನು ಮಾಡಿ ಎಲ್ಲಿಂದ ಮೋಕ್ಷವನ್ನು ಪಡ್ಕೋತಿದ್ರೋ, ದೇಹರಹಿತರಾಗ್ತಿದ್ರೋ ಅಂಥ ದೇಶಕ್ಕೆ ವಿದೇಹ ಅಂತ ಕರೆದರು. ಆ ಕ್ಷೇತ್ರದ ಸೀತಾ ನದಿಯ ಉತ್ತರ ಭಾಗದಲ್ಲಿ ಪುಷ್ಕಲಾವತಿ ಎಂಬ ಹೆಸರಿನ ಒಂದು ವಿಸ್ತಾರವಾದ ದೇಶ ಇದೆ.
ನಡಗ ಬಂತ್ರಿ ಅದು ನಿಮ್ಮ ಮ್ಯಾಗ ಹೋದ್ರಿ.
ಅಲ್ಲಿ ತೀರ್ಥಂಕರ ಚೈತ್ಯಾಲಯವು ಎತ್ತರ ಎತ್ತರವಾದ ಧ್ವಜಗಳ ಶೋಭಾಯಿದೆ. ಆ ಸ್ಥಳದ ಮೇಲೆ ನಾಲ್ಕು ಪ್ರಕಾರದ ಸಂಘಗಳಿಂದ ಕೂಡಿದ ಗಣಧರಾದಿ ದೇವರು ಸತ್ಯ ಧರ್ಮದ ವೃದ್ಧಿಯ ಸಲುವಾಗಿ ವಿಹರಿಸ್ತಾರೆ. ಆದ್ದರಿಂದ ಅಲ್ಲಿ ಯಾವುದೇ ಪಾಖಂಡಿ ವೇಷಧಾರಿಗಳು ಇರೋದಿಲ್ಲ.
ಮನೆಗಳಿಲ್ಲ.
ಯಾಕೆಂದರೆ ಅಲ್ಲಿ ಸದಾ ಮುನಿಗಳಿರೋದ್ರಿಂದ, ಎಲ್ಲಿ ಮುನಿಗಳಿರ್ತಾರೆ, ಮುನಿಗಳಿದ್ದಾಗ ಎಲ್ಲರೂ ಹೆಂಗಿರ್ತಾರೆ? ಮಹಾರಾಜ್ ಹೆಂಗೆ ಹೇಳ್ತಾರೆ ಹಾಗೆ ಕೇಳ್ತಾರೆ, ಬೇರೆ ಏನೂ ಮಾಡಲ್ಲ ಅವಾಗ.
ನೋಡ.
ಆ ಮಹಾರಾಜ ವಿಹಾರ ಆಯಿತು, ಮತ್ತು ಯಥಾ ಪ್ರಕಾರ ಅವರ ಹಳೆ ಚಾಳಿ ಶುರು ಮಾಡ್ತಾರೆ.
ಚಲೋ.
ನಾಯಿ ಬಾಲಿನ ಅಳಗ ಹಾಕೋದು ಡೊಂಕ.
ಇಲ್ಲಿ ಶ್ರೀ ಅರಿಹಂತ ಭಗವಾನರ ಮುಖಕಮಲದಿಂದ ಪ್ರಕಟವಾದ ಅಹಿಂಸಾ ಪ್ರಧಾನ ಧರ್ಮವು ವಿಸ್ತಾರವಾಗಿತ್ತು. ಅಲ್ಲೇನಾಗಿತ್ತು? ಅಹಿಂಸಾ ಪ್ರಧಾನವಾದಂಥ ಜೈನ ಧರ್ಮನೇ ಪ್ರಸಾರದಲ್ಲಿತ್ತು. ಅದನ್ನು ಮುನಿರಾಜರು ಮತ್ತು ಶ್ರಾವಕರು ಯಾವಾಗಲೂ ಧರಿಸುತ್ತಲೇ ಇದ್ದರು. ಆದ್ದರಿಂದ ಆ ನಗರದಲ್ಲಿ ಜೀವಿಗಳಿಗೆ ಪೀಡೆ ಕೊಡುವಂಥ ಒಂದು ವ್ಯಕ್ತಿಯನ್ನು, ಎಲ್ಲರೂ ಜಿನ ಧರ್ಮವನ್ನು ಪಾಲಿಸ್ತಿದ್ದಾರೆ, ಎಲ್ಲರೂ ಅಹಿಂಸಾ ಧರ್ಮ ಪಾಲಿಸ್ತಿದ್ದಾರೆ ಅಂದಾಗ ನೋವು ಕೊಡೋರು ಯಾರು ಇರ್ತಾರಲ್ಲಿ?
ಯಾರು?
ಯಾರು ನೋವು ಕೊಡೋರು, ಪೀಡೆ ಕೊಡೋರು ಇರಲಿಲ್ಲ. ಅಂದರೆ ಎಲ್ಲರೂ ಧರ್ಮವನ್ನು ಪಾಲಿಸುವವರೇ ಇದ್ದರು. ಯಾವ ಸ್ಥಾನದ ಮೇಲೆ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಉದ್ದೇಶದಿಂದ ಭವ್ಯ ಜನರು 11 ಅಂಗ 14 ಶ್ರುತ ಪೂರ್ವಗಳ ಅಧ್ಯಯನವನ್ನು ಯಾವಾಗಲೂ ಮನನ ಮಾಡುತ್ತಿದ್ದರು. ಅದರಿಂದ ಅಜ್ಞಾನದ ನಾಶವಾಗುತ್ತೆ. ಅವರು ಕುಶಾಸ್ತ್ರದ ಅಧ್ಯಯನವನ್ನು ಸ್ವಪ್ನದಲ್ಲಿಯೂ ಮಾಡುವುದಿಲ್ಲ. ಈ ದೇಶದಲ್ಲಿ ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಈ ಮೂರು ವರ್ಣದ ಪ್ರಜೆಗಳು ಇದ್ದರು. ಅವರು ಯಾವಾಗಲೂ ಸುಖವಾಗಿದ್ದರು, ಧರ್ಮದಲ್ಲಿ ತತ್ಪರರಾಗಿದ್ದರು ಮತ್ತು ಅತ್ಯಂತ ಭಾಗ್ಯಶಾಲಿಗಳಾಗಿದ್ದರು.
ಭಾಗ್ಯಶಾಲಿ.
ಈ ಕ್ಷೇತ್ರವು ಅಸಂಖ್ಯ ತೀರ್ಥಂಕರ, ಗಣಧರರು, ಚಕ್ರವರ್ತಿಗಳು ಹಾಗೂ ವಾಸುದೇವರ ಜನ್ಮಭೂಮಿಯಾಗಿದೆ ಮತ್ತು ದೇವತೆಗಳಿಂದ ಯಾವಾಗಲೂ ಪೂಜ್ಯವಾಗಿದೆ. ಯಾಕೆಂದರೆ ಯಾವಾಗಲೂ ಅಲ್ಲಿ ತೀರ್ಥಂಕರರಾಗ್ತಿದ್ದಾರೆ ಅಂತಂದಾಗ, ಅಲ್ಲಿ ಕೇವಲ ಜ್ಞಾನ ಆದಾಗ, ಜನ್ಮ ಆದಾಗ, ಇದಾದಾಗ ಎಲ್ಲ ದೇವತೆಗಳು ಬಂದು ಹೋಗಿ ಮಾಡ್ತಾಯಿದ್ರು ಅವ್ರ ಪೂಜೆಗೆ. ಅಂದ ದೇವತೆಗಳ ಆಗಮನ ಆಗ್ತಿತ್ತು. ಅಲ್ಲಿಯ ಮನುಷ್ಯರ ಶರೀರ 500 ಧನಸ್ಸು ಎತ್ತರ, 2000 ಕೈ ಎತ್ತರ.
ಮತ್ತು ಪರಮ ಆಯು 1 ಕೋಟಿ ಪೂರ್ವ ಇತ್ತು. ಇಲ್ಲಿ ಯಾವಾಗಲೂ ಚತುರ್ಥ ಕಾಲದ ವಾತಾವರಣ ಇರುತ್ತೆ.
ಮನುಷ್ಯ ಶರೀರ ಅಷ್ಟು ದೊಡ್ಡದ್ರಿ.
ಹೌದು ಹೌದು.
500 ಎತ್ತರ.
ಹಾಂ, ಆದಿನಾಥ ತೀರ್ಥಂಕರದ್ದು 500 ಧನುಸ್ಸು ಎತ್ತರ.
ಹಾಂ, ಅವ್ರದ್ದು ಇರ್ಲಿ ಬಿಡ್ರಿ, ಅವ್ರದ್ದು ಇರಲಿ.
ಒಂದು ಧನಸ್ಸಿಗೆ 6 ಅಡಿ, ಒಂದು ಬಿಲ್ಲಿಗೆ, ಧನಸ್ಸು ಅಂದರೆ ಬಿಲ್ಲು, ಒಂದು ಬಿಲ್ಲಿಗೆ 6 ಅಡಿ ಇದೆ.
2000 ಅಡಿ ಎತ್ತರ, 2000.
500 ಬಿಲ್ಲು ಅಂತಂದರೆ ಐದಾರ್ಲಿ 30, ಮುಂದಕ್ಕೆ 2 ಸೊನ್ನೆ ಇಡಿ, 3000 ಅಡಿ ಎತ್ತರ ಇದ್ದರು ಆದಿನಾಥ ಭಗವಂತರು.
ಅವ್ರ ಮನೆಗಳು ಎಷ್ಟು ದೊಡ್ಡ ಇರ್ಬೇಕು.
ನಾವು ಕತ್ತೆತ್ತು ನೋಡಿರೂ ಕಾಣಲ್ಲ.
ಹ್ಞೂ.
ಕಾಣೋದು.
ಈ ಅಲ್ಲ,
ಅವ್ನು ಮಲಗಿದ್ರೆ ಇಲ್ಲಿಂದ ಬೆಳಗಾವ್ ಮಠ ಎಷ್ಟು ಹಾರಿದ್ರೆ ಇಷ್ಟು ಉದ್ದ ಇರುತ್ತೆ ಅಂತ
ಈ ಮಾನಸ್ತಂಭನೇ ಕಾಣಲ್ಲ ಕೆಳಗೆ ನಿಂತ್ಕೊಂಡು ಮೇಲೆ ನೋಡಿದರೆ ಎಷ್ಟಿದೆ ಇದು.
ಹಾಂ.
ಅವರ ಈ 3000 ಅಡಿ ಎತ್ತರ ಅಂದರೆ ಅವ್ರ ಬಟ್ಟು ಅಲ್ಲ, ಕಾಲಿನ ಬಟ್ಟು ಇಲ್ಲ ನಾವು.
ನೋಡ್ರಿ. ಅಯ್ಯೋ.
ಅವ್ರ ಕಾಲಿನ ಬಟ್ಟಿತ್ತಲ್ಲ, ಆ ಬಟ್ಟಷ್ಟು ಇಲ್ಲ ನಾವು.
ಅದು ಇಲ್ಲ. ಹಾಂ, ಅದು ಮಾತ್ರ ಖರೆ.
ಅಷ್ಟು ಎತ್ತರ ಇದ್ದರು. ಮತ್ತು ಆಯಸ್ಸು ಎಷ್ಟಿತ್ತು? 1 ಪೂರ್ವ ಕೋಟಿ. ಒಂದು ಪೂರ್ವಕ್ಕೆ ಎಷ್ಟು? 84 ಲಕ್ಷ ಇಂಟು 84 ಲಕ್ಷನ ಗುಣಿಸಿದರೆ ಎಷ್ಟು ಬರುತ್ತೋ ಅದು ಒಂದು ಪೂರ್ವ.
ಲಕ್ಷ.
ಹ್ಮ್.
ಅಂತ ಒಂದು ಪೂರ್ವ ಕೋಟಿ ಆಯಸ್ಸು.
84 ಲಕ್ಷ ಪೂರ್ವ ಕೋಟಿ.
ಆದಿನ ತೀರ್ಥಂಕರದ 84 ಲಕ್ಷ ಪೂರ್ವ ಕೋಟಿ.
ಹ್ಮ್.
ಹಾಂ.
ಆದರೆ ವಿದೇಹ ಕ್ಷೇತ್ರದಲ್ಲಿ 500 ಧನಸ್ಸಿರುವಂತಹ ಇದರಲ್ಲಿ
ಹಾಂ.
ಹ್ಮ್.
ಅಲ್ಲಿ ಯಾವಾಗಲೂ ಒಂದು ಪೂರ್ವಕೋಟಿ ಆಯಸ್ಸೇ ಇರುತ್ತೆ, ಕಡಿಮೆ ಆಗಲ್ಲ.
ಹ್ಞೂ.
ಇಲ್ಲಿ ಉತ್ಸರ್ಪಿಣಿ ಕಾಲದ, ಹುಂಡಾವಸರ್ಪಿಣಿ ಕಾಲದ ದೋಷದಿಂದ ಪೂರ್ವಕೋಟಿ ಇರಲಿಲ್ಲ, ಕಡಿಮೆ ಇತ್ತು. 16 ಪೂರ್ವಕೋಟಿ ಕಡಿಮೆ ಇತ್ತು ಒಂದಕ್ಕೆ, ಒಂದು ಕೋಟಿಗೆ 16 ಲಕ್ಷ. 84 ಲಕ್ಷ ಪೂರ್ವ ಇತ್ತು, ಪೂರ್ವಕೋಟಿ ಆಯಸ್ಸಿತ್ತು. ಕೋಟಿ ಇಲ್ಲ, ಪೂರ್ವ ಇತ್ತು. ಇಲ್ಲಿ ಯಾವಾಗಲೂ ಚತುರ್ಥ ಕಾಲದ ವಾತಾವರಣ. ಚತುರ್ಥ ಕಾಲ ಅಂದರೆ ಯಾವಾಗಲೂ ಮೋಕ್ಷ ಹೋಗುವಂತಹ ಕಾಲನೇ ಇತ್ತು. ಈ ಸ್ಥಳದಲ್ಲಿ ಉತ್ಪನ್ನರಾದ ಮಹಾಪುರುಷರು ತಪಶ್ಚರಣದ ಮೂಲಕ ಸ್ವರ್ಗದಲ್ಲಿ ಅಹಮಿಂದ್ರ ಪದವನ್ನು ಮತ್ತು ಹಾಗೂ ಮೋಕ್ಷಲಕ್ಷ್ಮಿಯನ್ನು ಪ್ರಾಪ್ತ ಮಾಡಿಕೊಳ್ತಾರೆ. ಅಂದರೆ ಇಲ್ಲಿಯ ಎಲ್ಲ ಕಾರ್ಯಗಳು ಸಿದ್ಧ ಮಾಡಬಹುದು. ಅಲ್ಲಿ ಸ್ವರ್ಗನೂ ಪಡ್ಕೋಬಹುದು, ಮೋಕ್ಷನೂ ಪಡ್ಕೋಬಹುದು ಅಂತಹ ದೇಶ. ಇದೇ ದೇಶದಲ್ಲಿ ಪುಂಡರೀಕಿಣಿ ಹೆಸರಿನ 12 ಯೋಜನ ಉದ್ದ, 9 ಯೋಜನ ಅಗಲವುಳ್ಳ ಒಂದು ನಗರ ಇದೆ. ಎಲ್ಲಿ? ಪುಷ್ಕಲಾವತಿ ದೇಶದಲ್ಲಿ ಪುಂಡರೀಕಿಣಿ ಅಂತ ಒಂದು ನಗರ ಇದೆ. ಅದು 12 ಯೋಜನ ಉದ್ದ ಇದೆ, 9 ಯೋಜನ ಅಗಲ ಇದೆ. ಈ ನಗರಕ್ಕೆ 1000 ದೊಡ್ಡ ಬಾಗಿಲು, 500 ಸಣ್ಣ ಬಾಗಿಲುಗಳಿದೆ. ಇಲ್ಲಿ ಮಹಾನ್ ಪುಣ್ಯವಾನರೇ ಜನ್ಮ ಪಡೆಯುತ್ತಾರೆ. ಬಹಳ ಭಾಗ್ಯವಂತರಿರಬೇಕು ಅಲ್ಲಿ ಪುಣ್ಯ ಜನ್ಮ ಪಡೆಯೋಕ್ಕೆ. ಆ ನಗರದಲ್ಲಿ ಯಾವ ಮಂದಿರಗಳ ಧ್ವಜಗಳು ಸ್ವರ್ಗಾದಿ ದೇವತೆಗಳ ಆಹ್ವಾನ ಕೊಡುತ್ತೆಯೋ ಏನೋ ಎಂಬುದೇ. ಅಲ್ಲಿ ನಗರದಲ್ಲಿ ಅದರಲ್ಲಿರುವಂಥ ಆ ಪುಂಡರೀಕಿಣಿ ನಗರದಲ್ಲಿರುವಂಥ ಮಂದಿರಗಳಿದೆಯಲ್ಲ, ಅದ್ರ ಮೇಲಿರುವಂಥ ಧ್ವಜಗಳು ದೇವತೆಗಳನ್ನು ಆಹ್ವಾನ ಮಾಡ್ತಿದೆಯೇನೋ ಅನ್ನೋ ಹಾಗಿರುತ್ತಂತೆ.
ಹ್ಞೂ.
ನಗರದ ಹೊರಗೆ ಮಧುಕ ಎಂಬ ಹೆಸರಿನ ಒಂದು ದೊಡ್ಡ ವನ ಇದೆ.
ನೋಡಲು ಅತ್ಯಂತ ರಮಣೀಯವಾಗಿದೆ. ಅಲ್ಲಿ ಧ್ಯಾನಸ್ಥ ಮುನಿಗಳು ವಿರಾಜಮಾನರಿದ್ದಾರೆ. ಆದ್ದರಿಂದ ಈ ವನದ ಶೋಭೆಯ ವರ್ಣನೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಸಾಕು. ಜೈ ಬೋಲೋ ಜಿನವಾಣಿ ಮಾತಾ ಕಿ ಜೈ. ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಚಿಂತಾಮಣಿಂ ಚಿಂತಿತ ವಸ್ತುದಾನೆ ತ್ವಾಂ ಮನ್ಯಮಾನಸ್ಯ ಮಮಾಸ್ತು ದೇವಿ ತ್ವಾಂ ಮನ್ಯಮಾನಸ್ಯ. ಜೈ ಬೋಲೋ ಜಿನವಾಣಿ ಮಾತಾ ಕಿ ಜೈ.